ಭಕ್ತಿಯಿಂದ ಶಿವ ನಾಮವ ನುಡಸಿ ಕೇಳಿ ಜಾನ ಬರಬೇಕು ಹಂಬಲಸಿ, ಕೇಳಿ ಜಾನ ಬರಬೇಕು ಹಂಬಲಸಿ. ನಂಬಿಗೆದಿಂದ ಬಂದ ಮಂದಿಗೆ ನೀಡುವ ಬೆಣ್ಣೆ ಕಾಸಿ ದೈವ
ಕೇಳಿ ಜನ ಬರಬೇಕು ಹಂಬಲಸೆ, ಕೇಳಿ ಜನ ಬರಬೇಕು ಹಂಬಲಸೆ.
ಏ
ನಂಬೆಗದಿಂದ ಬಂದ ಮಂದಿಗೆಲ್ಲ ಬೇಡ ಬೆಣ್ಣೆ ಕಾಸೆ.
ಬೆಣ್ಣೆ ಕಾಸೆ ತುಪ್ಪ ನೀಡಪ್ಪ ಸೋಸಿ ಪ್ರಾಸಿನ ಪದ ಕಟ್ಟಿ ಹಾಲು ಮತ ಬ್ಯಾಳಸಿ ಅಜ್ಞಾನದಿಂದ ಕೆಡಬ್ಯಾಡೋ ಎಲು ಹೇಸಿ, ಅಜ್ಞಾನದಿಂದ ಕೆಡಬ್ಯಾಡೋ ಎಲು ಹೇಸಿ.
ಮನಗಿದ ಹುಲಿಗೆ ಎಬ್ಬಸ ಬ್ಯಾಡೋ ತ್ಯಾಲಿ ತಿಂದಿತ್ತು ಕತ್ತರಸೆ.
ತಾಳಿನ ಹಲ್ಲಿನೆ ಡೋಳ ಬಾರದೆ
ಹಡೆ ಹಡೆ.
ಭಕ್ತಲ ಹಿಂದ ಸೇವನ ಹಮವನುಡತೆ ಕೇಳಿ ಜನ ಬರಬೇಕು ಅಂಬಲತೆ, ಕೇಳಿ ಜನ ಬರಬೇಕು ಅಂಬಲತೆ.
ರ ಬರ್ಲೇ ಶಿವಣ್ಣ, ಏ ಲಕ್ಕಪ್ಪ, ಯಾಬಸ್ಕಾಗಿ ಹೊಲೆ. ಹಾ ಮರಿ ಬಾಲ.
ಬಂದ ಮಹಂದೆಗಲ ನೀಡು ಬೆಣ್ಣೆ ಕಾತೆ.
ಕುದ್ದಲ ಗೇಡಿ ಗುಣಕ, ಕುದ್ದಲ ಗೇಡಿ ಗುಣಕ ಬುದ್ಧಿನ ಕಾಲಸೆ. ಗರ್ವ ಎಂಬ ಗೆಣಸ ಗಡಿಗ್ಯಾಗ ಕುದ್ದಸೆ.
ಕುದಸೆ
ಮನಗಿದ ಮಂದಿನ ಕಣ್ಣ,
ಕಣ್ಣ ತರಸೆ
ಮನಗಿದ ಮಂದಿನ ಕಣ್ಣ ತ್ಯಾರಸಿ.
ಕಣ್ಣ ತರಸೆ.
ಚಿಗರಿ ಹಂಗನೆ ಓಡುತ್ತೆ ಬಂದು ನಿತ್ಯಲ ಗಾಬರ್ಸೆ.
ತಾಳಿನ ಹಲ್ಲೆ ಡೋಳ ಬಾರದೆ ಭಕ್ತನ ಹಿಂದ ಸೇವನ ಹಮವನುಡತೆ. ಕೇಳಿ ಜನ ಬರಬೇಕು ಅಂಬಲತೆ, ಕೇಳಿ ಜನ ಬರಬೇಕು ಅಂಬಲತೆ. ಬೆಗದಿಂದ ಬಂದ ಮಹಂದೆಗಲ ನೀಡು ಬೆಣ್ಣೆ ಕಾತೆ.
ಆ ಕುದ್ದಲ ಗೇಡಿ ಗುಣಕ, ಕುದ್ದಲ ಗೇಡಿ ಗುಣಕ ಬುದ್ಧಿನ ಕಲಸೆ. ಗರ್ವ ಎಂಬ ಗೆಣಸ ಗಡಿಗ್ಯಾಗ ಕುದಸಿ. ಮನಗಿದ ಮಂದಿನ ಕಣ್ಣ ತ್ಯಾರಸಿ, ಮನಗಿದ ಮಂದಿನ ಕಣ್ಣ ತ್ಯಾರಸಿ.
ಕಣ್ಣ ತೆರಸೆ ತೆರಸೆ.
ಚಿಗರಿ ಹಂಗನೆ ಓಡುತ್ತೆ ಬಂದು ನಿತ್ಯಲ ಗಾಬರ್ಸೆ.
ತಾಳಿನ ಹಲ್ಲೆ ಡೋಳ ಬಾರದೆ ಭಕ್ತಿನಿಂದ ಶಿವನಾಮವನುಣತೆ. ಕೇಳಿ ಜನ ಬರಬೇಕು ಅಂಬಲತೆ, ಕೇಳಿ ಜನ ಬರಬೇಕು ಅಂಬಲತೆ. ನಂಬಿಕೆಯಿಂದ ಬಂದ ಮಂದಿಗಲ ನೀಡು ಬ್ಯಾಂಡೆ ಕಾಚೆ.
ಏ ದೈವ ದೇವರೆಂದು ಕೈನ ಜೋಡಿಸಿ ಸಿದ್ಧರ ಕತಿ ಭಾಗ ಸುದ್ದಾಗಿ ತಿಳಿಸಿ ಸೋಮರಾಯ ಅಣ್ಣನ ತಾನೆನಸಿ, ಸೋಮರಾಯ ಅಣ್ಣನ ತಾ ಕರಸಿ. ಯಾರಕ್ಕೆ ಮಾಡ್ಬೇಕಂತ ಕಿಲ್ಲಾರ ಕಾಯುದಕ್ಕ ತುಕ್ಕ ಪ್ರಾಯಾಗ ನೇಮಿಸಿ.
ತಾಳಿನಲ್ಲಿ ಡೋಳ ಬಾರತೆ, ಭಕ್ತನಿಂದ ದೇವನಾಮವನುಣತೆ. ಕೇಳಿ ಜನ ಬರಬೇಕು ಅಂಬಲತೆ, ಕೇಳಿ ಜನ ಬರಬೇಕು ಅಂಬಲತೆ. ನಂಬಿಕೆಯಿಂದ ಬಂದ ಮಂದಿಗಲ ನೀಡು ಬ್ಯಾಂಡೆ ಕಾತೆ.
ಏ ದೈವ ದೇವರೆಂದು ಕೈನ ಜೋಡಿಸಿ ಸಿದ್ಧರ ಕತಿ ಭಾಗ ಸುದ್ದಾಗಿ ತಿಳಿಸಿ ಸೋಮರಾಯ ಅಣ್ಣನ ತಾ ಕರಸಿ, ಸೋಮರಾಯ ಅಣ್ಣನ ತಾ ಕರಸಿ. ಯಾರಕ್ಕೆ ಮಾಡ್ಬೇಕಂತ ಕಿಲ್ಲಾರ ಕಾಯುದಕ್ಕ ತುಕ್ಕ ಪ್ರಾಯಾಗ ನೇಮಿಸಿ.
ತಾಳಿನಲ್ಲಿ ಡೋಳ ಬಾರಸೆ, ಭಕ್ತನಿಂದ ದೇವನಾಮವನುಣತೆ. ಕೆಳೆ ಜನ ಬರಬೇಕು ಅಂಬಲತೆ, ಕೆಳಿ ಜನ ಬರಬೇಕು ಅಂಬಲತೆ. ನಂಬಿಕೆಯಿಂದ ಬಂದ ಮಂದಿಗಳ ನೀಡು ಬ್ಯಾಂಡೆ ಕಾಚೆ.
ಏ ಯಾರಕ್ಕೆ ಮಾಡಿ ಗೌಡ ಕಂಬಳಿ ಹಾಸಿ ಭಕ್ತಿಲೆ ರುದ್ರಾಕ್ಷಿ ಜಪಮಣಿ ಜಪಸಿ ಗುರುವಿನ ತೀರ್ಥ ಕೊಡದ ಸೋಸಿ, ಗುರುವಿನ ತೀರ್ಥ ಕೊಡದ ಸೋಸಿ. ಆಸ್ರಕ್ಕ ತಲೆ ಕೊಟ್ಟ ಮನಗ್ಯಾನ ಗೌಡ ಬಿಟ್ಟ ಮನದ ಆಸೆ.
ತಾಳಿನಲ್ಲಿ ಡೋಳ ಬಾರಸೆ, ಭಕ್ತನಿಂದ ದೇವನಾಮವನುಣತೆ.
ನಾಮವನುಡತೆ ಕೆಳೆ ಜನ ಬರಬೇಕು ಅಂಬಲತೆ, ಕೆಳೆ ಜನ ಬರಬೇಕು ಅಂಬಲತೆ. ನಂಬಿಗದಿಂದ ಬಂದ ಮಂದಿಗಲ ನೀಡು ಮೆಣ್ಣಿ ಕಾಸೆ.
ಏ ಯಾರಕ್ಕೆ ಮಾಡಿ ಗೌಡ ಕಂಬಳಿ ಹಾಸಿ, ಭಕ್ತಿಲೆ ರುದ್ರಾಕ್ಷಿ ಜಪಮಣಿ ಜಪಿಸಿ, ಗುರುವಿನ ತೀರ್ಥ ಕುಡದ ಸೋಸಿ, ಗುರುವಿನ ತೀರ್ಥ ಕುಡದ ಸೋಸಿ.
ಜಪಣಿ ಜಪಸೆ
ಏ ಆಸ್ರಕ್ಕೆ ತಲೆ ಕೊಟ್ಟ ಮನಗ್ಯಾನ ಗೌಡ ಬಿಟ್ಟು ಮನದ ಆಸೆ.
ತಾಳಿನಲ್ಲಿ ಡೋಳ ಮಾರತೆ, ಭಕ್ತದಿಂದ ಶಿವನಾಮವನುಡತೆ. ಕೆಳೆ ಜನ ಬರಬೇಕು ಅಂಬಲತೆ, ಕೆಳೆ ಜನ ಬರಬೇಕು ಅಂಬಲತೆ. ನಂಬಿಗದಿಂದ ಬಂದ ಮಂದಗಲ ನೀಡು ಬೆಳ್ಳಿ ಕಾತೆ.
ಏ ರಾಮರ ಗಣಿಗೋಳ, ರಾಮರ ಗಣಿಗೋಳ ಬೆನ್ನಿಗೆ ಮುಡಿಸೆ, ರುದ್ರಾಕ್ಷಿ ದುಂಡ ಮಾಲೆ ಕೊರಳೊಳು ಧರಿಸಿ, ಹಣಿಯ ಮ್ಯಾಲ ಈ ಭೂತಿ ತಾ ಧರಸಿ, ಹಣಿಯ ಮ್ಯಾಲ ಈ ಭೂತಿ ತಾ ಧರಸಿ. ಏ ಅತ್ತಿಗೆ ಕಟ್ಟಿದ ಬುತ್ತಿ ಎತ್ತಿ ತನ್ನ ಮಂಡಿ ಮ್ಯಾಲ ಇರಸಿ.
ತಾಳಿನಲ್ಲಿ ಡೋಳ ಮಾರುತೆ, ಭಕ್ತನಿಂದ ಶಿವನಾಮವನುಡತೆ. ಕೆಳೆ ಜನ ಬರಬೇಕು ಅಂಬಲತೆ, ಕೆಳೆ ಜನ ಬರಬೇಕು ಅಂಬಲತೆ. ನಂಬಿಗದಿಂದ ಬಂದ ಮಂದಗಲ ನೀಡು ಬೆಣ್ಣೆ ಕಾತೆ.
ಆ ರಾಮರ ಗಣಿಗೋಳ, ರಾಮರ ಗಣಿಗೋಳ ಬೆನ್ನಿಗೆ ಮುಡಿಸೆ, ರುದ್ರಾಕ್ಷಿ ದುಂಡ ಮಾಲೆ ಕೊರಳೊಳು ಧರಸಿ, ಹಣಿಯ ಮ್ಯಾಲ ಈ ಭೂತಿ ತಾ ಧರಸಿ, ಹಣಿಯ ಮ್ಯಾಲ ಈ ಭೂತಿ ತಾ ಧರಸಿ. ಏ ಅತ್ತಿಗೆ ಕಟ್ಟಿದ ಬುತ್ತಿ ಎತ್ತಿ ತನ್ನ ಮಂಡಿ ಮ್ಯಾಲ ಇರಿಸಿ.
ತಾಳಿನಲ್ಲಿ ಡೋಳ ಮಾರುತೆ, ಭಕ್ತರಿಂದ ಶಿವನಾಮವನುಡತೆ. ಕೆಳೆ ಜನ ಬರಬೇಕು ಅಂಬಲತೆ, ಕೆಳೆ ಜನ ಬರಬೇಕು ಅಂಬಲತೆ. ನಂಬಿಗದಿಂದ ಬಂದ ಮಂದಗಲ ನೀಡು ಬೆಣ್ಣೆ ಕಾತೆ.
ಏ ಹವಿನಾಳ ಭೂಮ್ಯಾಗ, ಹವಿನಾಳ ಭೂಮ್ಯಾಗ ಕಿಲ್ಲರ ಮೇಚೆ, ಬಾರದ ಯಾಳಿಗೆ ನೀರಿಗೆ ಹೊಳಸಿ, ಸಂಗೈನ ಮುರಿಯಾಗ ನೀರು ಕುಡಸಿ, ಸಂಗೈನ ಮುರಿಯಾಗ ನೀರು ಕುಡಸಿ. ಏ ಮೇಲು ದಡಿ ಎರಿ 700 ಕಿಲ್ಲಾರ ಮನೆಗೆ ತಲೆ ಗೂಡ್ಸಿ.
ತಾಳಿನಲ್ಲಿ ಡೊಳ್ಳ ಬಾರದೆ ಭಕ್ತರಿಂದ ಶಿವನಾಮವ ನುಡತೆ, ಕೆಳ ಜನ ಬರಬೇಕು ಅಂಬಲತೆ, ಕೆಳ ಜನ ಬರಬೇಕು ಅಂಬಲತೆ. ನಂಬಿಗದಿಂದ ಬಂದ ಮಂದಗಲ ನೀಡು ಬೆಣ್ಣೆ ಕಾತೆ.
ಏ ಹವಿನಾಳ ಭೂಮ್ಯಾಗ, ಹವಿನಾಳ ಭೂಮ್ಯಾಗ ಕಿಲ್ಲರ ಮೇಸೆ. ಬಾರದ ಯಾಳಿಗೆ ನೀರಿಗೆ ಹೊಳಸಿ, ಸಂಗೈನ ಮುರಿಯಾಗ ನೀರು ಕುಡಸಿ, ಸಂಗೈನ ಮುರಿಯಾಗ ನೀರು ಕುಡಸಿ. ಮೇಲು ದಡಿ ಎರಿ 700 ಕಿಲ್ಲಾರ ಮನೆಗೆ ಅವು ತಲೆ ಗೂಡ್ಸಿ.
ತಾಳಿನಲ್ಲಿ ಡೊಳ್ಳ ಬಾರದೆ ಭಕ್ತರಿಂದ ಶಿವನಾಮವ ನುಡತೆ, ಕೆಳ ಜನ ಬರಬೇಕು ಅಂಬಲತೆ, ಕೆಳ ಜನ ಬರಬೇಕು ಅಂಬಲತೆ. ನಂಬಿಗದಿಂದ ಬಂದ ಮಂದಗಲ ನೀಡು ಬೆಣ್ಣೆ ಕಾತೆ.
ಏ ಕೈ ಕಾಲ ಮಜ್ಜಲ ನೇಮಿಲೆ ಮುನ್ಸಿ, ಬುತ್ತಿ ಬಿಚ್ಚಿ ಗೌಡ ಊಟಕ್ಕೆ ನೇಮಿಸಿ, ಮೂರ ತುತ್ತ ಮುರದಾನ ಕೈಯನಸಿ, ಮೂರ ತುತ್ತ ಮುರದಾನ ಕೈಯನಸಿ. ಪ್ರಾಣಿ ಪಕ್ಷಿ ಮೇನ ಮಸಳಿ ತಿಂದವೆಂದು ಬುತ್ತಿ ಮಣ್ಣು ಗೂಡಿಸಿ.
ತಾಳಿನಲ್ಲಿ ಡೊಳ್ಳ ಬಾರದೆ ಭಕ್ತರಿಂದ ಶಿವನಾಮವ ನುಡತೆ, ಕಳ್ಳ ಜನ ಬರಬೇಕು ಅಂಬಲತೆ, ಕಳ್ಳ ಜನ ಬರಬೇಕು ಅಂಬಲತೆ. ನಂಬಿಗದಿಂದ ಬಂದ ಮಂದಗಲ ನೀಡು ಬೆಣ್ಣೆ ಕಾತೆ.
ಕಣ್ಣಿಗೆ ಕತ್ತಲ, ಕಣ್ಣಿಗೆ ಕತ್ತಲ ಗಿರಿಗಿರಿ ಅನಸೆ. ಹುತ್ತಿಗೆ ತಲೆ ಕೊಟ್ಟು ಮನೆಗ್ಯಾನ ಬೇಸಿ, ಕೆಟ್ಟ ಮಂದಿ ಬಂದಾರ ಪೂರ್ಮಾಸಿ, ಕೆಟ್ಟ ಮಂದಿ ಬಂದಾರ ಪೂರ್ಮಾಸಿ.
ಹೊಬ್ಬಿ ಕಂಟಗ ರಬ್ಬಿ ಹೊಡಿಬೇಕಂದ್ರು ಇಟ್ಕಿಲ್ಲಾರ ಕಾಸಿ.
ತಾಳಿನಲ್ಲಿ ಡೊಳ್ಳ ಬಾರತೆ, ಭಕ್ತರಿಂದ ಶಿವನಾಮವನುಡತೆ. ಕಳೆ ಜನ ಬರಬೇಕು ಅಂಬಲತೆ, ಕಳೆ ಜನ ಬರಬೇಕು ಅಂಬಲತೆ. ನಂಬಿಗದಿಂದ ಬಂದ ಮಂದಗಲ ನೀಡ ಬೆಣ್ಣೆ ಕಾತೆ.
ಆ ಕಣ್ಣಿಗೆ ಕತ್ತಲ, ಕಣ್ಣಿಗೆ ಕತ್ತಲ ಗಿರಿ ಗಿರಿ ಎನಸೆ. ಹೊತ್ತಿಗೆ ತಲೆ ಕೊಟ್ಟು ಮನೆಗನ ಬೇಸಿ. ಕೆಟ್ಟ ಮಂದಿ ಬಂದಾರ ಪೂರ್ಮಾಸಿ, ಕುಡಕ ಮಂದಿ ಬಂದಾರ ಪೂರ್ಮಾಸಿ. ಹೊಬ್ಬಿ ಕಂಟಗ ರಬ್ಬಿ ಹೊಡಿಬೇಕಂದ್ರು ಇಟ್ಕಿಲ್ಲಾರ ಕಾಸಿ.
ತಾಳಿನಲ್ಲಿ ಡೊಳ್ಳ ಬಾರದೆ, ಭಕ್ತರಿಂದ ಶಿವನಾಮವನುಡತೆ.
ಹೌದು.
ಕಳೆ ಜನ ಬರಬೇಕು ಅಂಬಲತೆ, ಕಳೆ ಜನ ಬರಬೇಕು ಅಂಬಲತೆ. ನಂಬಿಗದಿಂದ ಬಂದ ಮಂದಗಲ ನೀಡು ಬೆಣ್ಣೆ ಕಾತೆ.
ಏ ಬಾಗೇವಾಡಿ ತಾಲೂಕ ಉತ್ನಾಳ ಬೇಸಿ, ಗುಡ್ಡದ ಮ್ಯಾಲ ರೇವಣ ಸಿದ್ಧವಾಸಿಸಿ.
ಸಿದ್ಧವಾಸತೆ
ಗುರುವಿನ ಪಾದಕ್ಕ ಕುಸುಮೇರಸಿ, ಗುರುವಿನ ಪಾದಕ್ಕ ಕುಸುಮೇರಸಿ.
ಕುಸುಮೇರಸೆ ಕುಸುಮೇರಸೆ.
ಗೌಡ ಹನುಮಂತ ಗರ್ದಿಲೆ ಕವಿ ಮಾಡಿ ಕೊತ್ತ ದೈವಕ್ಕೆ ತಿಳಿಸಿ.
ತಾಳಿನಲ್ಲಿ ಡೊಳ್ಳ ಬಾರದೆ, ಭಕ್ತಿಯಿಂದ ಶಿವನಾಮವನುಡತೆ.
ಹೌದು.
ಕಳೆ ಜನ ಬರಬೇಕು ಹಂಬಲತೆ, ಕಳೆ ಜನ ಬರಬೇಕು ಹಂಬಲತೆ. ನಂಬಿಗದಿಂದ ಬಂದ ಮಂದಗಲ ನೀಡು ಬೆಣ್ಣೆ ಕಾತೆ.
ಆ ಜತ್ತ ತಾಲೂಕದಾಗ ಸೊನ್ನೆಯಾಳ ಬೇಸಿ, ಗುಡ್ಡದ ಮ್ಯಾಲ ಪಾಂಡು ರಂಗವಾಸಿಸಿ.
ರಂಗವಾಸತೆ
ಗುರುವಿನ ಪಾದಕ್ಕ ಕುಸುಮೇರಸಿ, ಗುರುವಿನ ಪಾದಕ್ಕ ಕುಸುಮೇರಸಿ.
ಕುಸುಮೇರಸೆ ಕುಸುಮೇರಸೆ.
ಹೊಡೆ ಹೊಡ್ಯ. ಪಾಟೀಲ ಹನುಮಂತ ಪದ ಮಾಡಿ ಹೇಳ್ಯಾನ ಕೊತ್ತ ದೈವಕ್ಕೆ ತಿಳಿಸಿ.
ತಾಳಿನಲ್ಲಿ ಡೊಳ್ಳ ಬಾರದೆ, ಭಕ್ತಿಯಿಂದ ಶಿವನಾಮವನುಡತೆ. ಕಳೆ ಜನ ಬರಬೇಕು ಅಂಬಲತೆ, ಕಳೆ ಜನ ಬರಬೇಕು ಅಂಬಲತೆ. ನಂಬಿಗದಿಂದ ಬಂದ ಮಂದಗಲ ನೀಡು ಬೆಣ್ಣೆ ಕಾತೆ.
ಯಾವ ನಮ್ಮ ಅಮೋಘ ಸಿದ್ದೇಶ್ವರ ಗಾಯನ ಸಂಘ.